ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ನಡುವೆ ಯಾಕೋ ಮೊದಲಿದ್ದಿದ್ದಂಥ ರುಟೀನ್ನ ಫಾಲೋ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ, ಆದಷ್ಟು ಆ ರುಟೀನ್ ಯಾವಾಗ ಬರ್ತೀನಿ ಅಂತಲೂ ಗೊತ್ತಿಲ್ಲ. ಎಲ್ಲರೂ ಇದ್ದಾಗ ಒಂಥರ ಇರುತ್ತೆ, ಯಾರೂ ಇಲ್ಲದೆ ಇದ್ದಾಗ ಒಂಥರ ಇರುತ್ತೆ. ಮತ್ತು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಕ್ಕಳು ಒಂಥರ ರುಟೀನ್ ಇರುತ್ತೆ. ಅದರಲ್ಲಿ ಕೆಲವೊಂದು ನಮ್ಮದೇ ಆದಂಥ ನನಗೆ ಅಂತಲೇ ಎಕ್ಸ್ಟ್ರಾ ಟೈಮ್ ಕೊಟ್ಕೊಂಡು ನಾನು ಕೆಲವೊಂದನ್ನು ಸ್ಟಾರ್ಟ್ ಮಾಡಿದ್ದೆ, ಮತ್ತೆ ಅದೆಲ್ಲ ಕ್ಯಾನ್ಸಲ್ ಆಗಿದೆ. ನೋಡೋಣ, ಆ ರುಟೀನ್ಗೆ ಯಾವಾಗ ಮತ್ತೆ ಹೋಗ್ತೀನಿ ಅಂತ ನನಗೂ ಗೊತ್ತಿಲ್ಲ. ಆದಷ್ಟು ಇವಾಗಿಂದನೇ ಟ್ರೈ ಮಾಡ್ತಾಯಿದ್ದೀನಿ ನನ್ನ ನಾರ್ಮಲ್ ಹೆಲ್ದಿ ರುಟೀನ್ಗೆ ಬರೋದಕ್ಕೆ. ಅದು ಎಷ್ಟು ಬೇಗ ಆಗುತ್ತೆ ನೋಡೋಣ. ಇವತ್ತು ಬೆಳಗ್ಗೆ ತಿಂಡಿಗೆ ಬಂದು ಏನು ಗೋರಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೈಟೆಲ್ಲ ತುಂಬ ಮಳೆ. ಇವಾಗ ನೈಟು ಮಳೆ ಹುಯ್ದಾಗ ಬೆಳಗ್ಗೆ ರೊಟ್ಟಿ ಚಪಾತಿ ಈ ಥರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ರೊಟ್ಟಿ ಮಾಡಿ, ಬರೀ ಪ್ಲೈನ್ ಗೋರಿಕಾಯಿ ಪಲ್ಯ ಮಾಡಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಎಲ್ಲ ತರಕಾರಿನ ಹಾಕಿ ಗೋರಿಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಗು ಥರ ಮಾಡಿ ಅದಕ್ಕೆ ರೊಟ್ಟಿ ಮಾಡೋಣ ಅಂತ. ಬನ್ನಿ, ಫಸ್ಟ್ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಆಮೇಲೆ. ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಒಂದು ಹಾಕ್ಬೇಕಷ್ಟೇ. ಹೆಚ್ಚ ಕೆಲಸ ಎಲ್ಲ ಫಸ್ಟು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಒಗ್ಗರಣೆಗೆ ಹಾಕೋದು. ನೋಡಿ, ಒಗ್ಗರಣೆಗೆ ಇಟ್ಟಿದ್ದೀನಿ. ಫಸ್ಟು ಬೇಗ ಬೇಗ ಒಗ್ಗರಣೆ ಮಾಡ್ಕೊಂಬಿಡೋಣ ಬನ್ನಿ.
ಗೋರಿಕಾಯಿ ಪಲ್ಯ ಅಂದರೆ ತರಕಾರಿ ಎಲ್ಲ ಹಾಕಿ ಪಲ್ಯ ಮಾಡಿದೆ, ರೊಟ್ಟಿನ ಮಾಡಿದ್ದೆ. ತುಂಬ ಚೆನ್ನಾಗಿ ಆಗಿತ್ತು ಪಲ್ಯ ಅಂತೂ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಹೊಲದ ಹತ್ರ ಹೋಗಿ ಹಸು ಎಲ್ಲ ಕಟ್ಟಾಕ್ಬಿಟ್ಟು ಮೇವೆಲ್ಲ ಕುಯ್ದಾಕ್ಬಿಟ್ಟು ಬಂದ್ವಿ. ಬಂದು ಇವಾಗ ಸ್ವಲ್ಪ ಮಾಗಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀನಿ. ಇವಾಗ ಮಾಗಡಿಗೆ ಹೋಗಬೇಕು. ಸ್ವಲ್ಪ ಕೆಲಸ ಇದೆ, ಚಿಕ್ಕ ಪುಟ್ಟ ಕೆಲಸ. ಹೋದ್ಮೇಲೆ ಟೈಮ್ ಆಗೇ ಬಿಡುತ್ತೆ. ಅದಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ, ಹೋಗಬೇಕು. ಫುಲ್ಲು ಬಿಸಿಲಲ್ಲಿ ತಿರುಗಿ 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 ನಡುವೆ ಎಲ್ಲ ಫುಲ್ಲು ಮುಖ ಎಲ್ಲ ಟ್ಯಾನ್ ಆಗಿಬಿಟ್ಟಿದೆ. ಇದಕ್ಕೆ ಹೋಮ್ ಮೇಡ್ ರೆಮಿಡಿ ಏನಾದರೂ ಮಾಡಬೇಕು, ನೋಡೋಣ. ಏನಾದರೂ ಮಾಡೋಣ ರೀ. ರೆಡಿ ಆಯ್ತಾ?
ರೆಡಿ ಆದ್ರಾ ಅಂದೆ. ಹಾಂ ಬನ್ನಿ, ನಾನು ರೆಡಿ ಆಯಿತು. ಅವ್ರು ನನ್ನೇ ಲೇಟು ಲೇಟು ಅಂತ ಇದ್ರು, ಅದಕ್ಕೆ ನಾನು ಫಸ್ಟ್ ರೆಡಿ ಆಗಿಬಿಟ್ಟೆ. ಅವ್ರು ಇನ್ನೂ ರೆಡಿ ಆಗಿಲ್ಲ. ನೋಡಿ, ಮಾಗಡಿಯಿಂದ ಬಂದೆ. ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ತುಂಬಾ ಬಿಸಿಲು, ಯಾಕೋ ಗೊತ್ತಿಲ್ಲ ಇವತ್ತು ತುಂಬಾ ನಿದ್ದೆ ಬರ್ತಾಯಿತ್ತು ಮಧ್ಯಾಹ್ನ ಟೈಮು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ರೆಸ್ಟ್ ಮಾಡಿದ್ದಾಯಿತು. ಇವತ್ತು ಒಂದು ಫಂಕ್ಷನ್ ಇದೆ, ಫಂಕ್ಷನ್ಗೆ ಹೋಗಲೇಬೇಕು. ಹಾಗಾಗಿ ನಮ್ಮ ಅತ್ತೆಗೆ ಅಡುಗೆ ಮಾಡಿಟ್ಟೆ ಹೋಗ್ಬೇಕು. ಯಾಕಂದರೆ ಅವ್ರು ಅಡುಗೆ ಒಂದು ಮಾಡ್ಕೊಳ್ಳಲ್ಲ, ಅಡುಗೆ ಮಾಡ್ಕೊಳ್ಳೋದಕ್ಕೆ ಬೇಜಾರು. ಹಾಗಾಗಿ ಅವರೊಬ್ರಿಗಾದರೂ ಅಡುಗೆ ಮಾಡಲೇಬೇಕಲ್ವ. ತಂದಿರುವಂಥ ತರಕಾರಿನೆಲ್ಲ ಎತ್ತಿಟ್ಟೆ, ಇನ್ನೊಂದು ಸ್ವಲ್ಪ ಐಟಮ್ಸ್ ಇದೆ, ಅದನ್ನು ಎತ್ತಿಡಬೇಕು. ಚಿಕ್ಕ ಪುಟ್ಟದ್ದು ತಂದಿರೋದು. ಟೈಮ್ ಬಂದು 5 ಗಂಟೆ. ಎಷ್ಟು ಕ್ವಿಕ್ಕಾಗಿ ಅಡುಗೆ ಮಾಡಿ ರೆಡಿ ಆಗ್ತೀನೋ ಗೊತ್ತಿಲ್ಲ. ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಲೇಟ್ ಆಗುತ್ತೆ. ಬೇಗ ಬೇಗ ಅಡುಗೆ ಮಾಡಿಬಿಡೋಣ ಬನ್ನಿ. ನಿನ್ನೆ ನಾನು ಒಂದು ಗುರುಪ್ರವೇಶಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ರಿಟರ್ನ್ ಗಿಫ್ಟ್ ಏನು ಕೊಟ್ಟಿದ್ದಾರೆ ಅಂದರೆ ಅಲ್ಲಿ ತೋರಿಸ್ತೀನಿ. ಈ ರೀತಿ ಒಂದು ತಟ್ಟೆ ಕೊಟ್ಟಿದ್ದಾರೆ. ತುಂಬ ಡಿಸೈನಾಗಿ ತುಂಬ ಚೆನ್ನಾಗಿದೆ ನೋಡಿ. ನಾನು ವಿಡಿಯೋ ಮಾಡ್ಕೊಳ್ಳೋದು ಇದರಲ್ಲೇ ಬರ್ತಾಯಿದೆ. ಎಷ್ಟು ಚೆನ್ನಾಗಿದೆ ಅಂತ. ಒಳಗಡೆ ಎಷ್ಟು ಚೆನ್ನಾಗಿ ಡಿಸೈನ್ ಇದೆ. ಆದಷ್ಟು ರಿಟರ್ನ್ ಗಿಫ್ಟ್ ಕೊಡಬೇಕಾದ್ರೆ, ಅಂದರೆ ನಾವು ಮದುವೆ ಮನೇಲಾಗಿರ್ಬೋದು, ಒಂದು ಗುರುಪ್ರವೇಶ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ರಿಟರ್ನ್ ಗಿಫ್ಟನ್ನು ಕೊಡಬೇಕಾದ್ರೆ ಆದಷ್ಟು ಈ ಥರ ಯೂಸ್ಫುಲ್ ಆಗುವಂಥದ್ದು ಕೊಡಿ. ಆಮೇಲೆ ಚಿಕ್ಕ ಚಿಕ್ಕದು ಕೊಟ್ಬಿಡ್ತಾರೆ, ಇದು ಪರವಾಗಿಲ್ಲ, ಬಂದವ್ರಿಗೆ ನೀಟಾಗಿ ಕುಂಕುಮ ಕೊಡೋದಕ್ಕೆಲ್ಲ ಚೆನ್ನಾಗಿದೆ. ಈ ರೀತಿ ಏನಾದರೂ ಯೂಸ್ ಆಗಬೇಕು ರಿಟರ್ನ್ ನಾವು ಕೊಟ್ಟಾಗ, ಆ ಥರದ್ದನ್ನು ಕೊಡಿ ಅಂತ ನಾನು ಕೇಳ್ಕೊತೀನಿ. ಪ್ಲಾಸ್ಟಿಕ್ಕನ್ನು ಆದಷ್ಟು ಅವಾಯ್ಡ್ ಮಾಡಿ. ರಿಟರ್ನ್ ಕೊಡೋರು ಒಬ್ಬೊಬ್ಬರು ಪ್ಲಾಸ್ಟಿಕ್ನ ಕೊಡ್ತಾರೆ, ಪ್ಲಾಸ್ಟಿಕ್ಕನ್ನು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಅದ್ರ ಬದಲು ನಮಗೆ ಇದನ್ನು ಕೊಡೋಕ್ಕಾಗಲ್ಲ ಅನ್ನೋರು ಎಲ್ಲರಿಗೂ ಒಂದೇ ಥರ ತಾಂಬೂಲ ಅಂದರೆ ಹಣ್ಣನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಆದಷ್ಟು ಎಲ್ಲರೂ ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ, ಅದು ನನ್ನ ಭಾವನೆ. ಇವರು ಕೊಟ್ಟಿರುವಂಥ ಪ್ಲೇಟ್ಸ್ ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ, ಒಳ್ಳೆ ಗಿಫ್ಟನ್ನ ಕೊಟ್ಟಿದ್ದಾರೆ, ಚಾಯ್ಸ್ ಮಾಡಿ. ಅವ್ರ ಮನೆಯೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು. ನಾನು ಹೋದ ಬ್ಲಾಗಲ್ಲೇ ಹೇಳಿದ್ನಲ್ವ, ತುಂಬ ನೀಟಾಗಿ ಕಟ್ಟಿದ್ದಾರೆ. ಅವರು ಆಲ್ಟರ್ನೇಷನ್ ಅವರು ಅವಾಗ ಅವ್ರ ಮನೆ ಕೀಳಿಸಿ ಸರಿ ಮಾಡಿಸ್ತಾ ಇದ್ರಲ್ವ, ಅದನ್ನೆಲ್ಲ ಆಲ್ಟ್ರೇಷನ್ ಮಾಡಿಸ್ತಾ ಇದ್ರಲ್ಲ, ಅವಾಗ ನಾವು ಒಂದ್ಸರಿ ಹೋಗಿದ್ವಿ. ಅವಾಗ ಯಾವ ರೀತಿ ಬರುತ್ತೆ ಮನೆ ಅಂತ ನಾನು ತುಂಬ ಕುತೂಹಲದಿಂದ ಅನ್ಕೋತಾ ಇದ್ದೆ. ಫೈನಲಾಗಂತೂ ಅವ್ರ ಮನೆ ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಒಂದು ಶೋ ಐಟಮ್ ಇಟ್ಕೊಳ್ಳೋಕ್ಕೂ ಅಷ್ಟೇ ಎಷ್ಟು ನೀಟಾಗಿ ಇಡಿಸಿದ್ದಾರೆ. ಸಿಟಿ ಮನೆಗಳ ಥರ ಡೂಪ್ಲೆಕ್ಸ್ ಮನೆ ಮಾಡ್ಕೋತಾರಲ್ಲ, ಆ ಥರ ಇಷ್ಟು ನೀಟಾಗಿ ಮೆಟ್ಲಿಕ್ಸಿ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಆದರೆ ಅಮ್ಮನ ಮನೇಲಿ ನಾವು ಅಟ್ಟ ಇದೆಯಲ್ವ, ಅದಕ್ಕೆ ನಾವು ಈ ರೀತಿಯೇನೂ ಮೆಟ್ಲಿಕ್ಸಿಲ್ಲ, ಬರೀ ಕಬ್ಬಿಣದ ಮೆಟ್ಲು. ಯಾಕಂದರೆ ಅಮ್ಮರ ಮನೆ ಸ್ವಲ್ಪ ಹಾಲು ಮಧ್ಯದ ಹಾಲು ತುಂಬ ಚಿಕ್ಕದು, ಹಾಗಾಗಿ ಅಲ್ಲೆಲ್ಲ ಹೋಗೋದಕ್ಕಾಗಲ್ಲ ಅಂತ ಈ ರೀತಿ ಸಿಂಪಲ್ಲಾಗಿ ಇಡ್ಸಿದ್ದೀವಿ ಅಷ್ಟೇನೆ. ಬನ್ನಿ ಬೇಗ ಬೇಗ ಅಡುಗೆ ಮಾಡೋಣ.
ಆಯಿತು, ಫ್ರೆಶ್ ಅಪ್ ಆಗಿದ್ದು ಆಯಿತು, ದೀಪ ಎಲ್ಲ ಹಚ್ಚಿದ್ದಾಯಿತು. ಇವಾಗ ರೆಡಿ ಆಗಬೇಕು. ಟೈಮ್ ಹಂಗೋ ಆಗೇ ಹೋಯ್ತು, 5:45 6 ಗಂಟೆ ಆಗಿದೆ ಆಲ್ರೆಡಿ. ಇವಾಗ ಕ್ವಿಕ್ಕಾಗಿ ಬೇಗ ರೆಡಿ ಆಗಿಬಿಡ್ತೀನಿ ಬನ್ನಿ. ಫೈನಲಾಗಿ ಮದುವೆಗೆ ಬಂದಿದ್ದೀವಿ. ಅಪ್ಪಾಜಿನೂ ಬಂದವ್ರ ಮದುವೆಗೆ. ಬಂದು ಗಾಡಿ ಪಾರ್ಕ್ ಮಾಡಿದ್ದಾಯಿತು. ಇವಾಗ ಒಳಗಡೆ ಹೋಗಬೇಕು. ಮಾವ ಅಳಿಯ ಇಬ್ಬರು ಮಾತಾಡ್ಕೊಂಡು ನಿಂತ್ಕೊಂತವ್ರೆ.
ನೋಡಿ, ಇವಾಗ ಹೆಣ್ಣು ಗಂಡು ಬರ್ತಾ ಇದ್ದಾರೆ. ನಾವು ಹೋಗಿ ಒಂದು ಹಾಫ್ ಆನ್ ಅವರ್ ಕೂತಿದ್ವಿ. ಆಮೇಲೆ ಅವ್ರ ಫೋಟೋಶೂಟೆಲ್ಲ ಆದಮೇಲೆ ಹೆಣ್ಣು ಗಂಡು ಸ್ಟೇಜ್ ಮೇಲೆ ಬಂದರು. ಇದು ಬಂದು ನಮ್ಮ ಅಜ್ಜಿ. ಈ ಅಜ್ಜಿ ಇದ್ದಾರಲ್ಲ, ಇದು ನಮ್ಮ ಅಜ್ಜಿ, ಅಜ್ಜಿಯ ಅಕ್ಕನ ಮೊಮ್ಮಗಳದು ಇದು ಮದುವೆ ಬಂದು. ನಮಗೆ ಸೋದ್ರ ಮಾವ, ಸೋದ್ರದತ್ತೆ, ಅಂದರೆ ಅತ್ತೆ ಮಾವ ಆಗಬೇಕಷ್ಟೆ, ಸೋದ್ರದತ್ತೆ ಅಲ್ಲ, ಬರೀ ಅತ್ತೆ ಮಾವ ಆಗಬೇಕು ಅಂತಲೇ ಹೇಳ್ಬೋದು. ಆ ಹೆಣ್ಣು ಗಂಡಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಹುಡುಗಿ ಅಂತೂ ತುಂಬಾ ಚೆನ್ನಾಗಿ ರೆಡಿಯಾಗಿದ್ಲು. ಇವಾಗೆಲ್ಲ ಫೋಟೋ ಶೂಟ್ ಮಾಡಿಸೋದೊಂದು ಟ್ರೆಂಡ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಫೋಟೋ ಶೂಟ್ ಸುಧಾ ತುಂಬ ಸಖತ್ತಾಗಿ ಮಾಡಿಸಿದ್ರು. ಮದುವೆನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು.
ನೀಟಾಗಿ ಕಂಡ್ಬಿಡಪ್ಪಾಜಿ, ಫೋಟೋದೆಲ್ಲ ಹಂಗೆ ಮಾಡ್ತದ ಅಪ್ಪಾಜಿ. ಹಾ, ನೀಟಾಗಿ ಕಂಡ್ಬಿಡಲ್ಲ ಅಪ್ಪಾಜಿ, ಸುಸ್ತಾಗಿ
ಊಟ ಅಂತೂ ಫುಲ್ಲು ಹೆವಿಯಾಗಿ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ಒಂದು ಐಟಮ್ಸ್ ಜಾಸ್ತಿ ಇತ್ತು. ಊಟ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಊಟ ತುಂಬಾ ಚೆನ್ನಾಗೂ ಇತ್ತು ಕೂಡ. ಅಲ್ಲಿಂದ ಆಚೆ ಊಟ ಎಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅಂದವೇ ನನ್ನ ಫ್ರೆಂಡ್ ಸಿಕ್ಕಿದ್ಲು, ಅವಳನ್ನು ಮಾತಾಡಿಸ್ಕೊಂಡು ಬಂದ್ವಿ.
ಕಣವ ನಂದು.
ಅವಳಿ ಜವಳಿನಾ?
ಹಾಯ್ ಮೇಡಮ್, ನೀನು
ಅವನು ಐಸ್ತಿಂದ ಅವನೇ ಅವನು.
ಇನ್ನೂ ಎಷ್ಟು ಬೇಕು ಹೇಳ ಐಸು.
ಬಾಯಿ ತೆಗಿ ಬಿಡಕ್ಕಣ, ಅಲ್ಲೆಲ್ಲ ಉದ್ರೋಗವೆ.
ಅಲ್ಲೂ ಅಲ್ಲೂ ರಕ್ಷಿ ಬಂದಿಲ್ಲ.
ಈ ವಿಡಿಯೋನ ನಾನು ನೆಕ್ಸ್ಟ್ ಡೇಗೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾನು ಎದ್ದಾಗ 5:15 ಅನಿಸುತ್ತೆ ಟೈಮು. ಬೆಳಗ್ಗೆನೇ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಎದ್ದಿದ ತಕ್ಷಣ ಬಂದು ಇರುವಂಥ ಸಾಂಬಾರು, ನೈಟು ಸಾಂಬಾರು ಮಾಡಿಟ್ಟಿದ್ದೆ, ಆ ಹುಳಿ ಸಾಂಬಾರು ಅದನ್ನು ಬಿಸಿಗಿಟ್ಟು ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ಬಿಸಿನೀರಿಗೂ ಇಟ್ಟಿದ್ದೆ. ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕೆ ಇಷ್ಟು ಬೇಗ ಅಂದರೆ ಹೊಲ್ದ ಹತ್ರ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ತುಂಬ ಬಿಸಿಲಾದ್ಮೇಲೆ ಹೋಗಿ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗನೆ ಹೋಗೋಣ ಅಂತ ಇಬ್ಬರು ಮಾತಾಡ್ಕೊಂಡಿದ್ವಿ, ನಾನು ನಮ್ಮ ಮನೆಯವರು. ನಾನು ಆಮೇಲೆ ಒಬ್ಬರೇ ಆದರೆ ಅವ್ರ ಕೈಲಿ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಚಿತ್ರಾನ್ನನೇ ಮಾಡು, ಚಿತ್ರಾನ್ನನೇ ತೊಗೊಂಡು ಹೋಗೋಣ ಅಂತ ಹೇಳಿದರು. ಹಾಗಾಗಿ ಫಸ್ಟು ಬೇಗ ಬೇಗ ತಿಂಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೆ. ಅವರು ಹಸು ಮನೆ ಹತ್ರ ಇನ್ನೇನು ಬರಬೇಡ, ತಿಂಡಿ ಮಾಡಿಬಿಡು, ನಾನು ಅಷ್ಟರಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಇಬ್ಬರು ನೈಟೇ ಮಾತಾಡ್ಕೊಂಡಿದ್ವಿ. ಈ ರೀತಿ ಜಾಸ್ತಿ ಏನಾದರೂ ಅಂದರೆ ಚಿಕ್ಕ ಪುಟ್ಟ ಕೆಲಸ ಇದ್ದಾಗ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋತೀವಿ. ಹೊಲ್ದ ಹತ್ರ ಬರೀ ಮೇವು ಕುಯ್ದಾಕೋದು, ಹಸು ಮೇಯ್ಸೋದು ಇಷ್ಟೇ ಆದರೆ ಅದು ನಾರ್ಮಲ್ ಕೆಲಸ ಮಾಡ್ಕೋತೀವಿ. ಬೇರೆ ಎಕ್ಸ್ಟ್ರಾ ಏನಾದರೂ ಈಗ ಹಣ್ಣಿನ ಗಿಡದಲ್ಲಿ ಏನಾದರೂ ಕೆಲಸ ಇದ್ದರೆ, ಮತ್ತು ಹೊಲ್ದ ಹತ್ರ ಬೇರೆ ಕೆಲಸ ಇದ್ದರೆ, ಪೈಪು ಏನಾದರೂ ಎಳೆಯೋದಿದ್ದರೆ, ಮತ್ತು ಅಡಿಕೆ ಗಿಡಕ್ಕೆ ಬೇರೆ ಏನಾದರೂ ಗೊಬ್ಬರ ಹಾಕೋದು, ಈ ಥರದ ಕೆಲಸ ಇದ್ದಾಗ ಏನು ಮಾಡ್ತೀವಿ ಅಂದರೆ ನಾವಿಬ್ಬರು ನೈಟೇ ಮಾತಾಡಿಕೊಂಡು ನೀವು ಆ ಕೆಲಸ ಮಾಡಿ, ಅಲ್ಲಿಂದ ನಾನು ಬರೋಷ್ಟ್ರಲ್ಲಿ ಈ ಕೆಲಸ ಮಾಡ್ಕೋತೀನಿ ಅಂತ ಇಬ್ಬರು ಈ ರೀತಿ ಮಾತಾಡಿಕೊಂಡು ಕೆಲಸನ ಮಾಡ್ಕೋತೀವಿ. ಆವಾಗ ಅಷ್ಟರಲ್ಲಿ ಅವರೂ ದನಿನ ಮನೆಯಿಂದ ಬರೋಷ್ಟರಲ್ಲಿ ನಂದು ಎಲ್ಲ ಕೆಲಸ ಆಗಿ ತಿಂಡಿನೂ ರೆಡಿ ಮಾಡಿ ಇಟ್ಟು ಹೊಲ್ದ ಹತ್ರ ಹೊರಟ್ವಿ.
ಹೊಲದ ಹತ್ರ ಬಂದಿದ್ದಾಯಿತು. ಬಂದು ಹಸು ಎಲ್ಲ ಕಟ್ಟಾಕಿದ್ದೀನಿ. ಅದಕ್ಕೆ ಈಗ ಮೇವು ಕುಯ್ದಾಕಬೇಕು. ಬೆಳಗ್ಗೆ ಬೆಳಗ್ಗೆನೇ ಯಾಕೆ ಹೊಲ್ದ ಹತ್ರ ಬಂದಿರೋದು ಅಂದರೆ ಸ್ವಲ್ಪ ಅಡಿಕೆ ಗಿಡ ಎಲ್ಲ ಕ್ಲೀನ್ ಮಾಡಬೇಕು. ಅಂದರೆ ಪೈಪಲ್ಲಿ ಎಳೆದ್ಬಿಟ್ರೆ ಅವರು ಟ್ಯಾಕ್ಟ್ರಲ್ಲಿ ಉಳೋದಕ್ಕೆ ಸರೋಗುತ್ತೆ. ಹಾಗಾಗಿ ಬೆಳಗ್ಗೆನೇ ಬಂದೆ. ಆಮೇಲೆ ಅವ್ರಿಗೆ ಬೇರೆ ಕೆಲಸ ಇದೆಯಂತೆ. ಮತ್ತು ಇನ್ನು ನಾನಿಲ್ಲ ಅಂದರೆ ಅವರು ಒಬ್ಬರೇ ಈ ಕೆಲಸನ ಮಾಡೋದಕ್ಕಾಗಲ್ಲ ಅಲ್ವ, ಹಾಗಾಗಿ ಇಬ್ಬರು ಸೇರಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದೆ. ಅವರು ಇನ್ನು ಮನೆ ಹತ್ರದಿಂದ ಬರ್ತಾಯಿದ್ದಾರೆ. ನಾನು ತಿಂಡಿ ಎಲ್ಲ ಮಾಡಿಬಿಟ್ಟು ಅವ್ರು ತಗೊಬರ್ತೀನಿ ಅಂದರು. ಬಾಕ್ಸ್ಗೆ ಹಾಕಿ ಅವ್ರಿಗೆ ಕೊಟ್ಬಿಟ್ಟು ಬಂದೆ. ಎಷ್ಟೊಂದು ಆಲ್ರೆಡಿ ಎಲ್ಲ ಸತ್ತೆ ಬೆಳ್ಕೊಂಬಿಟ್ಟಿದೆ. ಅದಕ್ಕೆ ಈಗ ಹೆಂಗೂ ಮಳೆ ಹುಯ್ದಿದೆಯಲ್ವ, ಪೈಪ್ ಎಳೆದ್ಬಿಟ್ರೆ ಬೇಗ ಬೇಗ ಹೊಲ ಉಳ್ಬೋದು ಅಂತ ಹೇಳ್ಬಿಟ್ಟು ಬಂದ್ವಿ. ಇಷ್ಟೊದಕ್ಕಾಗಲೇ ಎಷ್ಟು ಸೆಕೆ ಆಗ್ತಾಯಿದೆ ಅಂದರೆ ಇನ್ನು ಕೆಲಸ ಮಾಡೋದು ಹೆಂಗಪ್ಪ ಅಂತ ಅನಿಸ್ತಾ ಇದೆ ಆಗಲೇ. ಇವಾಗ ಟೈಮ್ ಬಂದು ಇನ್ನು 7 ಗಂಟೆ ಅಷ್ಟೇನೇನೆ. ಯಾಕೋ ಇವತ್ತು ಇನ್ನೂ ಸೂರ್ಯ ಬಂದಿಲ್ಲ, ಮೋಡ ಮುಚ್ಕೊಂಡ್ಬಿಟ್ಟಿದೆ. ಹುಲ್ ಕುಯ್ದಾಕಬೇಕು. ನೋಡೋಣ, ನಮ್ಮ ಮನೆಯವ್ರು ಬರ್ತಾ ಇರಂಗಿದ್ದಾರೆ. ಅವ್ರು ಬಂದಿದ ತಕ್ಷಣ ಫಸ್ಟು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ. ಇನ್ನು 7 ಗಂಟೆ ಅಲ್ವಾ, ಒಂದು 9 ಗಂಟೆ ಅಷ್ಟರಲ್ಲಿ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಮುಗಿಯುತ್ತೋ ಗೊತ್ತಿಲ್ಲ. ಸ್ವಲ್ಪ ಬೇಗ ಕೆಲಸ ಮುಗಿಸ್ಬಿಟ್ರೆ ಸರೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಬಂದಿದ ತಕ್ಷಣ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೀರು ಸಣ್ಣ ಆಗ್ಬಿಟ್ಟವೆ. ನೀರು ನೀರು ನೀರು.
ಎಲ್ಲ ಕೆಲಸ ಎಲ್ಲ ಮುಗೀತು. ಪೈಪ್ ಎಳ್ದಿದ್ದಾಯಿತು. ಬುಟ್ಟು ಬೇರೆ ಬಿದ್ದೋಗ್ಬಿಟ್ಟಿದೆ. ಪೈಪೆಲ್ಲ ಎಳೆದು ಹಸ್ಗಳಿಗೆಲ್ಲ ಮೇವು ಕುಯ್ದು, ಇಲ್ಲಿ ಸ್ವಲ್ಪ ಹಾಕೋದಕ್ಕೆ ಕುಯ್ದಿಕ್ಕಿದ್ದೀನಿ, ಇನ್ನೊಂದು ಸ್ವಲ್ಪ ಮನೆಗೆ ತೊಗೊಂಡೋಗೋದಕ್ಕೂ ಕುಯ್ದಿಕ್ಕಿದ್ದೀನಿ. ತುಂಬಾ ಬಿಸಿಲು. ಈಗ ಯಾರಪ್ಪ ಮನೆಗೆ ಹೋಗ್ತಾರೆ ಅನಿಸ್ತಾ ಇದೆ. ಆಲೇ ಟೈಮ್ ಬಂದು 3 ಗಂಟೆ. ಇವತ್ತು ಬೆಳಗ್ಗೆ ನಾವು ಬಂದಿರೋದು 7 ಗಂಟೇಲಿ. ಇನ್ನೂ ಕೆಲಸ ಮುಗಿಲೇ ಇಲ್ಲ. ಹೊಲ್ದ ಹತ್ರ ಅದೊಂದು ಇದೊಂದು ಕೆಲಸ ಅಂತ ಇದ್ದೇ ಇದೆ. ನಮ್ಮ ಹಸು ನೋಡಿ ಹೆಂಗೆ ನೋಡ್ತಾ ಇದೆ. ಅವಕ್ಕೂ ಪಾಪ ಮೇವು ಕುಯ್ದಾಕೋದು ಲೇಟೇ ಆಗೋಯ್ತು ಇವತ್ತು. ನಾವು ಬೇಗ ಕೆಲಸ ಮುಗೀತೆ ಅಂತ ಅಂದ್ಕೊಂಡ್ವಿ, ಹಂಗೂ ಒಂದು 11:30 12 ಗಂಟೆನೇ ಆಗೋಯ್ತು. ನಾವು ಪೈಪ್ ಅಷ್ಟಕ್ಕೆಲ್ಲ ಪೈಪ್ ಎಳಿಬೇಕಲ್ವ, ಇಬ್ಬರು ಒಬ್ಬರು ಎಳ್ಕೊಡೋದು, ಒಬ್ಬರು ಸುತ್ತೋದು, ಈ ರೀತಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡ್ವಿ. ಅದಕ್ಕೆ ಪೈಪೆಲ್ಲ ಎಳ್ದಾಕಿದ್ದಾಯಿತು, ಹುಲ್ಲೆಲ್ಲ ಕುಯ್ದಿಕ್ಕಿದ್ವಿ. ಇವಾಗ ಮನೆಗೆ ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ, ಇನ್ನೂ ಊಟ ಮಾಡಿಲ್ಲ. ನೋಡೋಣ, ನನಗೇನೋ ಮನೆಗೆ ಹೋಗೋ ಮೂಡಿಲ್ಲ. ಇನ್ನೇನು ಆಲ್ರೆಡಿ 3 ಗಂಟೆ ಆಗಿದೆ. ಮತ್ತೆ 1 ಅವರ್ಗೆ ಹೊಲ್ದ ಹತ್ರದಿಂದ ಮತ್ತೆ ಹೊಲ್ದ ಹತ್ರ ಬರ್ಬೇಕು ಹಸು ಹೊಡ್ಕೊಂಡು ಹೋಗೋಕ್ಕೆ. ಒಟ್ಟಿಗೆ ಮನೆಗೆ ಹೋದರೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನಮ್ಮ ಮನೆಯವ್ರು ಇನ್ನೂ ಹೊಲ ಉಳ್ತಾ ಇದ್ದಾರೆ. ಅವರು ಬಂದ ಮೇಲೆ ಅವ್ರನ್ನೇ ಇನ್ನೇ ನೀವು ಹೋಗಿ ನಾನು ಬರಲ್ಲ ಅಂತ ಹೇಳ್ತೀನಿ. ಅದೇನು ಮಾಡ್ತಾರೋ ಗೊತ್ತಿಲ್ಲ. ಒಂದೇ ಸರಿ ಹೋಗಬೇಕು, ಫುಲ್ಲು ಕೆಲಸ ಇವತ್ತು ತುಂಬಾ ಸುಸ್ತಾಗ್ಬಿಟ್ಟಿದೆ. ಒಳ್ಳೆ ಕೆಲಸ ಅಂದಮೇಲೆ ಮಾಡಲೇಬೇಕು. ಒಂದಿನ ರೆಸ್ಟ್ ಇರುತ್ತೆ, ಒಂದಿನ ಕೆಲಸ ಇರುತ್ತೆ. ಎಷ್ಟು ಕೆಲಸ ಮಾಡ್ತಾಯಿದ್ರು ಹೊಲ್ದತ್ರ ಕೆಲಸ ಮುಗಿಯೋದೇ ಇಲ್ಲ. ನೋಡೋಣ. ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ಬ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. ಇವತ್ತಂತೂ ತುಂಬ ಸುಸ್ತಾಗ್ಬಿಟ್ಟಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.